ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಐಷಾರಾಮಿ ಜೀವನ ನಡೆಸ್ಬೇಕು, ಸಂಪತ್ತು ನಮ್ಮ ಹತ್ರ ಇರಬೇಕು, ದುಡ್ಡು ಜಾಸ್ತಿ ಬರ್ಬೇಕು, ದುಡಿಬೇಕು ಅನ್ನೋ ಹಂಬಲ ಇರ್ತಕ್ಕಂಥವ್ರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಒಂದು ಕೆಲಸವನ್ನ ಕೂತಿದ್ದ ಜಾಗದಲ್ಲೇ ಮಾಡ್ಕೊಬೋದು. ಅಂದ್ರೆ ಎಷ್ಟೊಂದ್ ಜನ ಹೇಳ್ತಾ ಇರ್ತಾರಲ್ಲ, ಶುಕ್ರನ ಬಲ ನಮ್ಗೆ ಕಡಿಮೆ ಇದೆ, ಆದ್ರೆ ಜೀವನದಲ್ಲಿ ಸುಖಕರವಾದ ಜೀವನವನ್ನ ನಡೆಸ್ಬೇಕು, ಸೌಂದರ್ಯ ಜಾಸ್ತಿ ಆಗ್ಬೇಕು, ಮನೇಲಿ ಎಲ್ಲರೂ ನಾವು ಹೇಳ್ತಕ್ಕಂಥ ಮಾತನ್ನ ಕೇಳ್ಬೇಕು, ಗಂಡ ಹೆಂಡತಿಯ ಸಂಬಂಧ ಮಧುರವಾಗಿರ್ಬೇಕು, ಮನೆಯಲ್ಲಿ ಒಂದು ರೀತಿಯ ಸುಖ ಶಾಂತಿ ನೆಮ್ಮದಿ ಇರಬೇಕು, ದುಡ್ಡು ಮಳೆ ತರ ಸುರಿತಾ ಇರ್ಬೇಕು, ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಬರೀ ಯೋಚನೆ ಮಾಡಿದ್ರೆ ಸಾಕಾಗೋದಿಲ್ಲ. ಕೆಲವೊಂದು ಸಮಯದಲ್ಲಿ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು, ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಹೋಮವನ್ನ ಮಾಡ್ತಕ್ಕಂಥದ್ದು ನಮಗೆ ಲಾಭವನ್ನ ತಂದ್ಕೊಡ್ತಕ್ಕಂಥದ್ದು. ಹಾಗೆ ದಾನ ಧರ್ಮ ಮಾಡ್ತಕ್ಕಂಥದ್ದು, ಹಾಗೆ ಒಳ್ಳೆ ಸಂಕಲ್ಪವನ್ನ ಮಾಡ್ಕೊಳ್ತಕ್ಕಂಥದ್ದು ಸಹ ನಮ್ಗೆ ಒಳ್ಳೇದು ಮಾಡ್ತಕ್ಕಂಥದ್ದೇ. ಇದೆಲ್ಲವೂ ಸಹ ನಾವು ಮಾಡ್ತಾ ಇದ್ರು ಸಹ ಶುಕ್ರನ ಬಲ ನಮ್ಗಿನ್ನೂ ಜಾಸ್ತಿ ಆಗ್ತಾ ಇಲ್ಲ. ಶುಕ್ರನ ಆಶೀರ್ವಾದ ಬೇಕು, ಲಕ್ಷ್ಮೀ ನಾರಾಯಣರ ಪೂರ್ಣ ಆಶೀರ್ವಾದಕ್ಕೆ ನಾವು ಒಳಗಾಗ್ಬೇಕು, ನಮ್ಮ ಮನೆಯಲ್ಲಿ ಯಾವುದು ಕೊರತೆ ಇರಬಾರ್ದು, ಐಷಾರಾಮಿ ಜೀವನ ನಡೆಸಬೇಕು, ಅಷ್ಟೈಶ್ವರ್ಯ ತುಂಬಿ ತುಳುಕ್ತಾ ಇರ್ಬೇಕು, ಈ ರೀತಿ ಆಲೋಚನೆ ಮಾಡ್ತಾರೆ. ಮಾಡೋದು ಒಳ್ಳೇದು, ಮಾಡ್ಲೇಬೇಕು. ಯಾಕಂದ್ರೆ ಈ ಜೀವನಕ್ಕೆ, ಈಗಿನ ಕಾಲಕ್ಕೆ ದುಡ್ಡು ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಈ ದುಡ್ಡು ಅನ್ನೋ ದ್ರವ್ಯ. ಹಾಗಾಗಿ ಈಗ ಹೇಳ್ತಕ್ಕಂಥದ್ದನ್ನ ಅತ್ಯಂತ ಸರಳವಾಗಿ ಪ್ರತಿಯೊಬ್ರು ಸಹ ಮಾಡ್ಕೊಳ್ಬಹುದು. ಚಿಕ್ಕೋರಿರ್ಬೋದು, ವಯಸ್ಕರಿರ್ಬಹುದು, ಮಧ್ಯ ವಯಸ್ಕರಿರ್ಬೋದು, ಅಥವಾ ಹಿರಿಯರಿರ್ಬೋದು, ಯಾರು ಬೇಕಾದ್ರೂ ಆ ಮನೆಗೋಸ್ಕರ, ಆ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ವೃದ್ಧಿ ಆಗ್ಬೇಕು ಅಂತ ಬಯಸೋರೆಲ್ಲರೂ ಸಹ ಇದನ್ನ ಮಾಡಬಹುದು. ಗುಲಾಬಿ ಸೆಂಟು ಸಿಗುತ್ತಲ್ವಾ, ಈ ಗುಲಾಬಿ ಸೆಂಟ್ ಅನ್ನ ತಗೊಂಡು ಈ ಶುಕ್ರ ಬಲ ಅಂತ ನಾವ್ ಹೇಳ್ತೀವಿ, ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಈ ಭಾಗದಲ್ಲಿ ಆ ಒಂದು ಗುಲಾಬಿ ಸೆಂಟನ್ನ ಈ ಜಾಗದಲ್ಲಿ ಸ್ವಲ್ಪ ಹತ್ತರು ಅಂತಾನೆ ಹೇಳ್ತೀವಿ, ಈ ಸ್ವಲ್ಪ ಈ ಜಾಗದಲ್ಲಿ ಹಚ್ಚಬೇಕು. ಹಚ್ಚಿ ಈ ರೀತಿ ಇದನ್ನ ಚೆನ್ನಾಗಿ ರಬ್ ಮಾಡ್ಬೇಕು. ಪ್ರೆಸ್ ಮಾಡ್ತಾ ಮಾಡ್ತಾ ಓಂ ಶುಕ್ರ ಶುಕ್ರಾಯ ನಮಃ, ಓಂ ಶುಕ್ರ ಶುಕ್ರಾಯ ನಮಃ, ಓಂ ಶುಕ್ರ ಶುಕ್ರಾಯ ನಮಃ ಅಂತ ಎಷ್ಟು ಸಾಧ್ಯವಾಗುತ್ತೋ, ಎಷ್ಟು ಬಾರಿ ಆಗುತ್ತೋ ಅಷ್ಟು ಸಲ ಇದನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ. ಆ ಗುಲಾಬಿ ಅತ್ತರನ್ನ ಹಾಕಿ ಈ ರೀತಿ ಮಾಡ್ಬೇಕು. ಇದರಿಂದ ಗಂಡ ಹೆಂಡತಿಯ ಸಂಬಂಧ ತುಂಬಾ ಮಧುರವಾಗುತ್ತೆ, ತುಂಬಾ ಚೆನ್ನಾಗಿರ್ತಾರೆ, ಅನ್ಯೋನ್ಯವಾದ ದಾಂಪತ್ಯ ಅವರಲ್ಲಿರುತ್ತೆ. ಯಾವುದೇ ರೀತಿಯ ಒಂದು ಕೋಪ ಇರ್ಬೋದು, ಮನಸ್ತಾಪಗಳಿರ್ಬೋದು, ಗಲಾಟೆ ಇರ್ಬೋದು, ಜಗಳ ಇರಬಹುದು, ಅಥವಾ ಅವರಿಬ್ಬರ ಒಂದು ಮಾನಸಿಕ ಸ್ಥಿತಿ ಇರ್ಬೋದು, ಇದೆಲ್ಲವೂ ಸಹ ಉತ್ತಮವಾಗೋದಕ್ಕೆ ಇದು ಸುಲಭವಾದ ಪರಿಹಾರ. ಶುಕ್ರನ ಒಂದು ಬಲ ಚೆನ್ನಾಗಿದ್ರೆ ಹೆಂಡತಿಯನ್ನ ಗಂಡ ತುಂಬಾ ಪ್ರೀತಿ ಮಾಡ್ತಾ ಇರ್ತಾರೆ.
ಸೊ ಹಾಗಾಗಿ ಶುಕ್ರನ ಬಲವನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಇದನ್ನ ಶುಕ್ರವಾರ ಮಾಡೋದಕ್ಕೆ ಶುರು ಮಾಡಿ. ಹಾಗೆ ದುಡ್ಡು ಅನ್ನೋದು, ಸಂಪತ್ತು ಅನ್ನೋದು ಅವರ ಕಡೆ ಆಕರ್ಷಿತವಾಗುತ್ತೆ. ಏನೋ ಒಂದು ಮಾಡ್ಬೇಕು ಅನ್ಕೊಳ್ತಾ ಇರ್ತಾರೆ, ವ್ಯಾಪಾರ ಇರ್ಬೋದು, ಕೆಲಸ ಇರ್ಬೋದು, ಒಂದು ಐಡಿಯಾ ಏನೋ ಒಂದು ಮಾಡ್ಕೊಂಡು ಇದು ಮಾಡ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಕಾರ್ಯರೂಪಕ್ಕೆ ತರಕ್ ಆಗೋದೇ ಇಲ್ಲ. ಈ ರೀತಿ ಮಾಡ್ಕೊಂಡ್ರೆ ಕಾರ್ಯರೂಪಕ್ಕೆ ಆ ಕೆಲಸಗಳು ಬರುತ್ತೆ, ಜೊತೆಗೆ ಅದರಿಂದ ಲಾಭವೂ ಬರಕ್ಕೆ ಶುರು ಆಗುತ್ತೆ. ಉತ್ತಮವಾದ ವ್ಯಾಪಾರ ವ್ಯವಹಾರ, ಕೆಲಸದಲ್ಲಿ ಏಳಿಗೆ, ಸಮೃದ್ಧಿ ಅನ್ನೋದೆಲ್ಲವೂ ಸಹ ಸಿಗುತ್ತೆ. ಇನ್ನು ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು, ಮಕ್ಕಳಿರಬಹುದು, ದೊಡ್ಡೋರಿರಬಹುದು, ಅವರೆಲ್ಲರೂ ಸಹ ಯಾರು ಈ ರೀತಿ ಮಾಡ್ತಾರೋ ಅವರಿಗೆ ಗೌರವವನ್ನು ಕೊಡ್ತಾರೆ, ಅವರ ಮಾತನ್ನು ಸಹ ಕೇಳ್ತಾರೆ. ಆಗೇನಾಗುತ್ತೆ ಹೇಳಿ, ಮನೆ ತುಂಬಾ ಶಾಂತವಾಗಿ ನೆಮ್ಮದಿಯಿಂದ ಇರುತ್ತೆ. ಇತ್ತೀಚೆಗೆ ಯಾರು ಯಾರ ಮಾತನ್ನು ಕೇಳ್ತಾ ಇರೋದಿಲ್ಲ, ಎಲ್ಲರಿಗೂ ಅವರೇ ರಾಜರು ಅವರೇ ರಾಣಿರು ಆಗ್ಬಿಟ್ಟಿರ್ತಾರೆ. ನಾ ಹೇಳಿದ್ದೇ ಸರಿ, ನಾ ಮಾಡ್ತಾ ಇರೋದೇ ಸರಿ ಅನ್ಕೊಂಡ್ಬಿಟ್ಟಿರ್ತಾರೆ. ಅವ್ರವ್ರ ಅವರದ್ದು ಇಷ್ಟಕ್ಕೆ ತಕ್ಕಂತೆ ನಡೀತಾ ಇರ್ತಾರೆ. ಇದರಿಂದ ಮನೆಯಲ್ಲೂ ಸಹ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇರುತ್ತೆ. ನೋಡು, ಗೌರವನೇ ಕೊಡೋದಿಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಭಾವ ಇಲ್ಲ, ಪ್ರೀತಿ ಇಲ್ಲ ಅಂತ ಬೈತಾ ಇರ್ತಾರೆ. ಸೊ ಬೈಯೋದನ್ನ ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ಮನೇಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ಮಾಡಕ್ಕೆ ಶುರು ಮಾಡಿ. ಆಗ ಬಾಂಧವ್ಯ ಅನ್ನೋದು ಜಾಸ್ತಿ ಆಗುತ್ತೆ, ಹೃದಯದಲ್ಲಿ ಪ್ರೀತಿ ಜಾಸ್ತಿ ಆಗುತ್ತೆ, ಗೌರವ ಜಾಸ್ತಿ ಆಗುತ್ತೆ, ಮಾತನಾಡುವಂತಹ ಮಾತುಗಳು ಸಹ ಶುದ್ಧವಾಗಿ ಬರುತ್ತೆ. ಅಪಾರ್ಥದ ಮಾತುಗಳಾಗ್ಲಿ, ಅನುಮಾನದ ಮಾತುಗಳಾಗ್ಲಿ, ಅಗೌರವದ ಮಾತುಗಳಾಗ್ಲಿ, ಅಥವಾ ಬೇಡವಾದ ನಕಾರಾತ್ಮಕವಾದ ಮಾತುಗಳಾಗಿ ಬರೋದಿಲ್ಲ. ಎಷ್ಟೊಂದು ಜನ ಮನೆಯಲ್ಲಿ ಬರೀ ನೆಗೆಟಿವ್ ಮಾತನ್ನೇ ಮಾತಾಡ್ತಿರ್ತಾರೆ. ಏನೇ ಒಂದು ಒಳ್ಳೇದ್ ಮಾಡಕ್ ಹೋದ್ರು ಅದ್ರಲ್ಲಿ ಕೆಟ್ಟದನ್ನೇ ಹುಡುಕ್ತಾ ಇರ್ತಾರೆ, ಆಗಲ್ಲ ಅಂತಾನೆ ಹೇಳ್ತಾ ಇರ್ತಾರೆ, ನಂಬಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ತರ ನೆಗೆಟಿವ್ ಆಗಿ ಮಾತಾಡೋದನ್ನ ಬಿಡೋ ಅಂತ ಒಂದು ಸಂದರ್ಭ ಅಥವಾ ಇಂತಹ ಒಂದು ಬದಲಾವಣೆ, ಈ ರೀತಿ ಅತ್ತರನ್ನ ಕೈಯಲ್ಲಿ ಹಾಕೊಂಡು ಅದಕ್ಕೆ ಶಕ್ತಿಯನ್ನ ತುಂಬಿಸಿದಾಗ, ಶುಕ್ರನ ಬಲ ಜಾಸ್ತಿ ಆದಾಗ ಅವರಲ್ಲಿ ಪರಿವರ್ತನೆ ಆಗುತ್ತೆ, ಬದಲಾವಣೆ ಬರುತ್ತೆ. ಇದನ್ನ ನಿಮ್ಮಲ್ಲಿ ಬದಲಾವಣೆ ಬರೋವರೆಗೂ ಮಾಡ್ತಾ ಹೋಗಿ, ಎಲ್ಲರೂ ಮಾಡಿ. ಅದಕ್ಕೇನು ಸಮಯ ಅಂತ ಎಕ್ಸ್ಟ್ರಾ ತಗೊಳ್ಳೋದೇನ್ ಬೇಕಾಗಿಲ್ಲ. ಕೂತ ಜಾಗದಲ್ಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಟಿವಿ ನೋಡ್ತಾ ಯಾವ್ದೋ ಒಂದು ಸಂದರ್ಭದಲ್ಲಿ ಆ ರೀತಿ ಮಾಡ್ಕೊಂಡು ನೋಡಿ, ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ನೀವೇ ಹೇಳ್ತೀರಾ ನಮ್ಗೆ, ಇತ್ತೀಚೆಗೆ ನಮ್ಮಲ್ಲಿ ಬದಲಾವಣೆ ಬಂದಿದೆ, ನಮ್ಮ ಕುಟುಂಬ ತುಂಬಾ ಸೌಮ್ಯವಾಗಿ ಶಾಂತವಾಗಿ ಆನಂದವಾಗಿದೆ ಅಂತ ಹೇಳ್ತೀರಾ. ಆರೋಗ್ಯನೂ ಅದ್ರಲ್ಲಿ ಜಾಸ್ತಿ ಆಗುತ್ತೆ. ಯಾವಾಗ ದುಡ್ಡು ಅನಾರೋಗ್ಯಕ್ಕೆ ಖರ್ಚು ಮಾಡೋದಿಲ್ವೋ ಆಗ ದುಡ್ಡು ಮಿಕ್ಕುತ್ತಲ್ವ ಮನೆಯಲ್ಲಿ, ಆಗ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಣನೂ ನಿಲ್ಲುತ್ತೆ ಮನೆಯಲ್ಲಿ. ಒಳ್ಳೇದಕ್ಕೆ ಖರ್ಚು ಮಾಡುವಂತಾಗುತ್ತೆ. ಕೆಟ್ಟ ಕೆಟ್ಟದಕ್ಕೆಲ್ಲ ಖರ್ಚು ಮಾಡೋದು, ವಿನಾಕಾರಣ ಅದನ್ನ ಪೋಲ್ ಮಾಡೋದು ಆ ಮನೆಯಲ್ಲಿ ಖಂಡಿತ ಆಗೋದಿಲ್ಲ. ಅಂದ್ರೆ ಕೆಟ್ಟದಕ್ಕೆ ದುಡ್ಡು ಖರ್ಚಾಗೋದು ನಿಲ್ಲುತ್ತೆ. ಇದನ್ನ ಮಾಡಿ ಯಾವಾಗ್ಲೂ ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಮಾಡಿ. ಅಮ್ಮನವ್ರ ಕೃಪೆ ಎಲ್ಲರ ಮೇಲೆ ಇರುತ್ತೆ.